ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ಹಾರಂಗಿ ಜಲಾಶಯ ಮುಂಭಾಗದ ಬಸ್ ನಿಲ್ದಾಣಕ್ಕೆ ಕಳೆದ ಹಲವು ಸಮಯದಿಂದ ಕೆಎಸ್ಆರ್ಟಿಸಿ ಬಸ್ ಬರ್ತಾ ಇಲ್ಲ ಎಂಬ ಕಾರಣಕ್ಕಾಗಿ ಶಾಲಾ ಮಕ್ಕಳು, ಗ್ರಾಮಸ್ಥರು, ಜನಪ್ರತಿನಿಧಿಗಳು ಕೆಎಸ್ಆರ್ಟಿಸಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ನಾಯ್ಕ್, ಹಾರಂಗಿಯಲ್ಲಿ ಸೇತುವೆ ಕಾಮಗಾರಿ ನಡೀತಾ ಇದ್ದು ಬಸ್ ಸಂಚಾರಕ್ಕೆ ಕೇವಲ ಮುನ್ನೂರು ಮೀಟರ್ ದೂರದಲ್ಲಿ ಬದಲಿ ರಸ್ತೆ ಇದ್ರೂ ಕೂಡ ಬಸ್ ಚಾಲಕರು ಹೋಗೋದಿಲ್ಲ. ಇದರಿಂದಾಗಿ ಡ್ಯಾಂ ಮುಂಭಾಗದ ಬಸ್ ನಿಲ್ದಾಣಕ್ಕೆ ಒಂದರಿಂದ ಎರಡು ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಬರುವ ಯಡವನಾಡು ಮತ್ತು ಹುದುಗೂರು ಗ್ರಾಮದ ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು ಬಸ್ಗಾಗಿ ಮತ್ತೆ ಒಂದು ಕಿಲೋಮೀಟರ್ನಷ್ಟು ನಡೆಯುವಂತಾಗಿದೆ. ಈ ಬಗ್ಗೆ ಈಗಾಗಲೇ ಕುಶಾಲನಗರದ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಿಗೂ ಡಿಪೋ ಮ್ಯಾನೇಜರ್ ಅವರಿಗೂ ಹಲವು ಬಾರಿ ದೂರು ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಹಿನ್ನೆಲೆ ಗ್ರಾಮಸ್ಥರು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ನಾಯಕರು ಬಸ್ ಅಡ್ಡಗಟ್ಟಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮುಂದೆ ಇದೇ ರೀತಿ ಮುಂದುವರೆದಲ್ಲಿ ರಸ್ತೆ ತಡೆದು ಉಗ್ರ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಾಗುತ್ತೆಂದು ಎಚ್ಚರಿಕೆ ನೀಡಿದ್ದಾರೆ.
ನಮಗೆ ಆಕ್ಟಿವಿಟಿ ಕೊಟ್ಟು ಸೈನ್ಸ್ದು எனக்கு சொன்னது கிடைச்சி கொஞ்சம் தான் காமிக்கிறேன். நீ நல்லாவே இருந்தது சிக்காது. ஏ எலிமெண்ட்ஸ் எல்லாம் யாரோ புக்கு கொடுத்துருக்காங்க. உழுகிறது மாத்திரம் அந்த ಹತ್ತು ಬುಕ್ಕು ಅಲ್ಲೇ ಐತೆ. நீங்க அது கீழே விழுந்துருச்சு. அங்க மண்டாத்தான் நோட்ஸ் எனக்கு அவன் போட
ನೋಟ್ಸ್ ಎಲ್ಲ ಮ್ಯಾಲೆ ಬಿಡಿಸಿ ಸಾಯಿಸಿ.
அதுதான் இன்னைக்கு ஸ்கூல் ரஜா வீட்டுக்கு போயிடலாமா? பண்ண வீடியோ இன்ஸ்டா ஸ்டோரி போட்டேன். இவன் வேற வீடியோ போடுறான். நாளைக்கு டிவி இருந்தாலும் மக்கள் ஏ நம்மளுக்கு நம்மள மைக் எடுத்துட்டு வந்து இப்படி வாயில வச்சுட்டோம்னா என்ன பண்றது? மழை நம்ம கேமரா மழை.
ಮಳೆ ಬರುತ್ತೆ,
கேமராமேன் யாருன்னா மண்ணு போய் இன்னொரு பிள்ளை படம் ஓட்டிட்டு போயிட்டு வா அஷியா,
ಎಲ್ಲ ಸುಮ್ಮ ಆಟಲ್ಲ ಪೊಂಗ.
போயிட்டு வா.
ಈಗ ಅಲ್ಲಿ ಹೇಳಿದ್ರಲ್ಲ, ಬರ್ತಾ ಇದಾರೆ ತಾನೆ?
ಬರ್ಲಿ ಬಿಡಿ, ಒಂದ್ ದಿವಸ ತೊಂದರೆ.
ಅಲ್ಲಿಗೆ ಮೇಲೆ ಬಸ್ ಬರಬೇಕು. ನೀವು ಕೋರೆಗೆ ಹೋಗ್ತೀರಲ್ಲ, ರಿಟರ್ನ್ ಮೇಲೆ ಅಲ್ಲಿಗೆ ಬಂದು ಅಲ್ಲಿ ಪಿಕ್ ಮಾಡಿ ಇಲ್ಲಿಗೆ ಬರ್ಬೇಕು ಅಂತ ಹೇಳಿದೀವಿ. ಅಲ್ಲಿಗೆ ಜನ ಎಲ್ಲಿಂದ ಬರ್ತಾರೆ ಗೊತ್ತಾ? ಎರಡು ಕಿಲೋಮೀಟರ್ ಬರ್ತಾರೆ. ಒಂದು ಕಿಲೋಮೀಟರ್ ಆಚೆಯಿಂದ, ಎರಡು ಕಿಲೋಮೀಟರ್ ಆಚೆಯಿಂದ ಅಲ್ಲಿಗೆ ಬರ್ತಾರೆ ಡ್ಯಾಮ್ ಹತ್ರ. ನೀವು ಹಿಂಗೆ ಹೋಗ್ಬಿಟ್ರೆ ಇಲ್ಲಿ ರೋಡ್ ಸಮಸ್ಯೆ ಐತೆ, ನಮಗೆ ಗೊತ್ತೈತೆ. ನೀವು ಸ್ಟ್ರೈಟ್ ಹಂಗೆ ಹೋಗ್ಬಿಟ್ಟು ಹಂಗೆ ಇಲ್ಲಿ ಬರ್ಬೋದು.
இதா இங்க பாரு.
ಇಲ್ಲ, ನಿಮಗೆ ಹಿಂಗೆ ನಾನು ಇದನ್ನ ಎಲ್ಲಿ ಹೇಳಿದ್ದೀನಿ ಗೊತ್ತಾ? ನಿಮ್ಮ ಬಸ್ ಸ್ಟ್ಯಾಂಡಿಗೆ ಟಿ ಸಿಗೆ ಹೇಳಿದ್ದೀನಿ, ಡಿಪೋ ಮ್ಯಾನೇಜರ್ಗೆ ಫೋನ್ ಮಾಡಿ ಹೇಳಿದ್ದೀನಿ. ಆಯ್ತು, ಅಲ್ಲಿ ಹೇಳ್ತೀವಿ ಕಳಿಸ್ತೀವಿ ಅಂತ ಹೇಳಿದ್ರು ಅವರು.
ಇನ್ನೊಂದು ಇನ್ನೊಂದು ಬಸ್ ಬರ್ತದೆ. ಈಗ ನೆಕ್ಸ್ಟ್ ನೆಕ್ಸ್ಟ್ ಅವ್ರು ಬಂದಾಗ ಈಗ ಡಿಗ್ರಿ ಕಾಲೇಜ್ ಬಿಡಕ್ ಬರ್ತಾರಲ್ಲ, ಅವ್ರು ಬಂದಾಗ ಅವ್ರು ಅಲ್ಲಿಗಂಟ ಹೋಗಿ ಬರ್ತಾರೆ.
ಅವ್ರಿಗೆ ಈಗ ಹೇಳಿ, ಅವ್ರಿಗೆ ಅದು ವಿಷಯ ಇದು ಸೀರಿಯಸ್ ಆದ್ರೇನೆ ಗೊತ್ತಾಗೋದು.
ಯಾಕಂದ್ರೆ ಅಲ್ಲಿಗೆ ಬರೋರು ಬೇರೆ ಒಂದು ಎರಡು ಕಿಲೋಮೀಟರ್ ದೂರದಿಂದ ಅಲ್ಲಿಗೆ ಬರ್ತಾರೆ. ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ನಮ್ಗೆ ಬಂದವರು ಅಲ್ಲಿಗೆ ಹೋಗಿ ಬರ್ತಾರೆ.
ಡೇ ಎಪ್ರ ಬಿಡಿ ಬಿಡಿ.
ಈಗ ಈಗ ಹೋಯ್ತೀರಲ್ಲ, ರಿಟರ್ನ್ ಅಲ್ಲಿಗೆ ಹೋಗಿ ಆ ಡ್ಯಾಮ್ ಹತ್ರ ಪಿಕ್ ಮಾಡಿ ರಿಟರ್ನ್ ಹಿಂಗೆ ಬನ್ನಿ.
ಮಾಮೂಲಿ ಬಸ್ ಬರೋದು ಹೆಂಗಂದ್ರೆ ಇದೇ ಸೇಮ್ ಹಿಂಗ್ ಹೋಗಿ ಹಂಗ್ ಹೋಗಿ ಬರುತ್ತೆ. ಈ ರೋಡು ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೊಂಡು ಅಲ್ಲಿ ಹೋಗ್ತಾ ಅವ್ರನ್ನ ಇಲ್ಲಿ ಬರ್ಬೋದು.
ಅಲ್ಲ, ನಿಮಗೆ ಇಲ್ಲೇ ಹೋಗೋದು.
இந்த பஸ்ஸெல்லாம் வீடியோ பண்றாங்க.
ಇಲ್ಲಿ ಬೇಡ, ಇಲ್ಲಿ ಬೇಡ, ಬಸ್ ಸ್ಟಾಪ್.